ನಮಸ್ಕಾರ ಕನ್ನಡಿಗರೇ, ನಾವೆಲ್ಲ ಪತ್ರಿಕೆಯಲ್ಲಿ ಓದಿದ್ವಿ ಸುಮಾರು ಏಳು ಸಾವಿರ ಕನ್ನಡ ಮಾಧ್ಯಮ ಶಾಲೆಗಳನ್ನು ಮುಚ್ಚಲಾಗತ್ತೆ ಅಂತ ಹೇಳಿ. ಆಮೇಲೆ ಶಿಕ್ಷಣ ಸಚಿವರಾದ ಶ್ರೀ ಮಧು ಬಂಗಾರಪ್ಪನವರು ಹೇಳ್ತಾರೆ, ಕನಿಷ್ಠ ಪಕ್ಷ ಒಂದೇ ಒಂದು ಮಗು ಇರೋವರೆಗೂ ಆ ಶಾಲೆಯನ್ನು ಮುಚ್ಚೋದಿಲ್ಲ ಅಂತ ಹೇಳಿ. ನಮಗೆಲ್ಲರಿಗೂ ಸಮಾಧಾನ ಆಯಿತು. ಆದರೆ ಆ ಒಂದು ಮಗು ಎಲ್ಲಿದೆ ಕರ್ನಾಟಕದಲ್ಲಿ? ಸಮಗ್ರ ಕರ್ನಾಟಕದಲ್ಲಿ ಆ ಒಂದು ಮಗು ಎಲ್ಲೂ ಇಲ್ಲ ಕಣ್ರಿ. ಯಾಕಂದರೆ ಇವತ್ತು ನಾವು ಪೋಷಕರು ಹೇಗಾಗಿದ್ದೀವಿ ಗೊತ್ತಾ? ನಮಗೆ ನಮ್ಮ ಹುಟ್ಟಿದ ಮಗುನೇ ಇಂಗ್ಲೀಷ್ನಲ್ಲಿ ಮಾತಾಡಬೇಕು. ನಾವು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ನಾವು ಸಾಲನಾದರೂ ಮಾಡಿ ಇಂಗ್ಲೀಷ್ ಮಾಧ್ಯಮ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನು ಓದಿಸ್ತಾ ಇದ್ವಿ. ಇದರ ಪರಿಣಾಮ ಏನಾಗತ್ತೆ ಏನಾಗತ್ತೆ ಅಂತ ಹೇಳಿದರೆ, ಈ ವರ್ಷ ಸುಮಾರು ಏಳು ಸಾವಿರ ಶಾಲೆಗಳನ್ನು ಮುಚ್ಚಲಾಗತ್ತಂತೆ. ಮುಂದಿನ ವರ್ಷ ಸುಮಾರು ಒಂಬತ್ತು ಸಾವಿರ ಶಾಲೆಗಳನ್ನು ಮುಚ್ಚುತ್ತಾರಂತೆ. ಅದಕ್ಕಿಂತ ಮುಂದಿನ ವರ್ಷ ಕನ್ನಡ ಮಾಧ್ಯಮದ ಪ್ರತಿಯೊಂದು ಶಾಲೆಯನ್ನು ಇಂಗ್ಲೀಷ್ ಮಾಧ್ಯಮ ಶಾಲೆಯನ್ನಾಗಿ ಮಾಡ್ತಾರಂತೆ. ಹೀಗೇನಾದರೂ ಆಗಿ ಹೋದರೆ ನಮ್ಮ ಕರ್ನಾಟಕದ ಒಂದೇ ಒಂದು ಮಗುವಿಗೂ ಕನ್ನಡದ ಸಾಮಾನ್ಯ ಜ್ಞಾನವನ್ನು ನಾವು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಯವರು ಕನ್ನಡ ಮಾತಾಡಲಿಕ್ಕೆ, ಕನ್ನಡ ಬರೀಲಿಕ್ಕೆ ಸೋತು ಹೋಗ್ಬಿಡ್ತಾರೆ. ಹಾಗೇನಾದರೂ ಆದರೆ ನಮ್ಮ ಕಣ್ಣೆದುರುಗಡೆನೆ ನಾವು ನಮ್ಮ ಕನ್ನಡ ಭಾಷೆಯನ್ನು ನಾಶ ಆಗೋದನ್ನು ನೋಡಬೇಕಾಗತ್ತೆ. ಹಾಗ ಆಗಬಾರ್ದು ಅಂತ ಹೇಳಿದರೆ ಕರ್ನಾಟಕದ ಪ್ರತಿಯೊಂದು ಮಗುವಿಗೂ ಕನಿಷ್ಠ ಪಕ್ಷ ಐದನೇ ತರಗತಿವರೆಗೂ ಆದರೂ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕಲಿಸೋದು ಅನಿವಾರ್ಯವಾಗಿದೆ. ಏನಂತೀರಾ?
ಕನ್ನಡ ಹೊನ್ನುಡಿ ದೇವಿಯನು ನಾ ಪೂಜಿಸುವೆ, ಆರಾಧಿಸುವೆ.